ಕಾಂತಾರ ಚಿತ್ರದ ಯಶಸ್ಸಿನ ಬೆನ್ನಲ್ಲೇ ಹೊಂಬಾಳೆ ನಿರ್ಮಾಣ ಸಂಸ್ಥೆ ಕಾಂತಾರ ಒನ್ ಚಿತ್ರ ಬರಲಿದೆ ಎಂದು ಅನೌನ್ಸ್ ಕೂಡ ಮಾಡಿತ್ತು. ಯಾವಾಗ ಈ ಚಿತ್ರವನ್ನು ಇಡೀ ಜಗತ್ತೇ ನೋಡಿ ಮೆಚ್ಚಿಕೊಂಡಿತೋ ಆವಾಗಲೇ ಕಾಂತಾರ ಚಿತ್ರದ ಹಿಂದಿನ ಕಥೆಯಾಧಾರಿತ ಕಾಂತಾರ ಒನ್ ಚಿತ್ರ ಬರಲಿದೆ ಅಂತ ನಟ ನಿರ್ದೇಶಕ ರಿಷಬ್ ಶೆಟ್ಟಿ ಕೂಡ ಸುಳಿವನ್ನು ನೀಡಿದ್ದರು. ಹೌದು, ಕಾಂತಾರ ಚಿತ್ರ ನಟ ನಿರ್ದೇಶಕ ರಿಷಬ್ ಶೆಟ್ರು ಕರಾವಳಿ ಮೂಲದವರು. ಅವರ ಕುಟುಂಬದಲ್ಲೂ ಕೂಡ ತುಳುನಾಡಿನ ದೈವಗಳ ಆಚಾರ ವಿಚಾರ ನಂಬಿಕೆಗಳಿವೆ. ಹೌದು, ಕಾಂತಾರ ಚಿತ್ರ ನಟ ನಿರ್ದೇಶಕ ರಿಷಬ್ ಶೆಟ್ರು ಕೂಡ ಕರಾವಳಿ ಮೂಲದವರು. ಅವರ ಕುಟುಂಬದಲ್ಲೂ ತುಳುನಾಡಿನ ದೈವಗಳ ಆಚಾರ ವಿಚಾರ ನಂಬಿಕೆಗಳಿವೆ. ದೈವದ ಮನೆ ಇದೆ. ಪ್ರತಿ ವರ್ಷ ಅವರ ಮನೆಯಲ್ಲೂ ದೈವದ ಕಾರ್ಯಗಳು ನಡೆಯುತ್ತವೆ. ಇದೇ ಆಧಾರದ ಮೇಲೆ ಶೆಟ್ರು ತುಳುನಾಡಿನ ದೈವಗಳ ವಿಚಾರವನ್ನೇ ತಮ್ಮ ಕಥೆಯ ಮೂಲವನ್ನಾಗಿಸಿಕೊಂಡು ಕಾಂತಾರ ಚಿತ್ರದ ಕಥೆಯನ್ನು ಹೆಣೆದಿದ್ದರು. ಈ ಚಿತ್ರಕಥೆ ಇಡೀ ಜಗತ್ತಿನಾದ್ಯಂತ ಒಂದು ಸಂಚಲನವನ್ನುಂಟು ಮಾಡುತ್ತಾ ಅವರ ಬದುಕಿನಲ್ಲಿ ಯಶಸ್ಸು, ಹಣ ಎಲ್ಲವನ್ನೂ ತಂದುಕೊಟ್ಟಿದೆ. ಇದೀಗ ಕಾಂತಾರ ಪ್ರೀಕ್ವೆಲ್ ಕೂಡ ಇದೇ ಅಕ್ಟೋಬರ್ ಎರಡರಂದು ತೆರೆಗೆ ಬರೋದಕ್ಕೆ ಸಜ್ಜಾಗ್ತಾ ಇದೆ. ಚಿತ್ರದ ಕೊನೆಯ ಹಂತದ ಕೆಲಸ ಕಾರ್ಯಗಳು ಭರದಿಂದ ಸಾಗ್ತಾ ಇದೆ. ಇದೀಗ ಪ್ಯಾನ್ ಇಂಡಿಯಾ ಅಂಗಳದಲ್ಲಿ ಕಾಂತಾರ ಚಿತ್ರ ನಿರ್ದೇಶಕ ರಿಷಬ್ ಶೆಟ್ಟಿ ಹೆಸರು ಕೇಳಿ ಬರ್ತಾ ಇದೆ. ಪ್ಯಾನ್ ಇಂಡಿಯಾದ ಹಲವಾರು ಚಿತ್ರಗಳು ರಿಷಬ್ ಶೆಟ್ಟರ ಕೈನಲ್ಲಿವೆ. ಬಾಲಿವುಡ್ನಲ್ಲಿ ಶಿವಾಜಿ ಚಿತ್ರದಲ್ಲಿ ಅವತಾರವೆತ್ತಲು ಅಣಿಯಾಗಿದ್ದಾರೆ. ಮತ್ತೊಂದು ಕಡೆ ತೆಲುಗಿನಲ್ಲಿ ಜೈ ಹನುಮಾನ್ ಚಿತ್ರ ಹನುಮಂತನ ಪಾತ್ರಕ್ಕೆ ಜೀವ ತುಂಬೋದಕ್ಕೆ ರೆಡಿಯಾಗಿದ್ದಾರಂತೆ. ಅದರ ಜೊತೆ ಜೊತೆಗೆ ಶ್ರೀಕೃಷ್ಣ ದೇವರಾಯನ ಅವತಾರದಲ್ಲಿ ಕೂಡ ಕಾಣಿಸಿಕೊಳ್ಳಲಿದ್ದಾರೆ. ಲಗಾನ್, ಸ್ವದೇಶ್, ಜೋಧಾ ಅಕ್ಬರ್ ಹೀಗೆ ಸಾಲು ಸಾಲು ಐತಿಹಾಸಿಕ ಹಿಟ್ ಚಿತ್ರಗಳನ್ನು ನಿರ್ದೇಶನ ಮಾಡಿರುವ ಆಶುತೋಷ್ ಗೋವಾರಿಕರ್ ಜೊತೆ ಕೈ ಜೋಡಿಸಲಿದ್ದಾರೆ ಎಂಬ ಸುದ್ದಿ ಹರಿದಾಡುತ್ತಿದೆ. ಹೀಗೆ ತುಳುನಾಡಿನ ದೈವದ ಚಿತ್ರ ಕಾಂತಾರದಿಂದ ಆರಂಭಗೊಂಡು ಇದೀಗ ಬಾಲಿವುಡ್, ಕಾಲಿವುಡ್, ಟಾಲಿವುಡ್ ಹೀಗೆ ಎಲ್ಲಾ ಚಿತ್ರರಂಗದಲ್ಲೂ ರಿಷಬ್ ಶೆಟ್ಟರ ಹೆಸರು ಕೇಳಿ ಬರ್ತಾ ಇರೋದು ಕನ್ನಡಿಗರಿಗೆ ಹೆಮ್ಮೆ ಅಂತಾನೆ ಹೇಳ್ಬಹುದು. ಆಲ್ the best Rishabh ಶೆಟ್ರೆ.